ಇನ್ನು ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿರುವಂತಹ ದಾಳಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜಕೀಯದ ಜಟಾಪಟಿ ದೇಶದಲ್ಲಿ ನಿಲ್ತಾನೆ ಇಲ್ಲ. ಉಗ್ರರ ದಾಳಿ ವಿಚಾರದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡಿದ್ದಾರೆ. ಇದರ ನಡುವೆ Rahul Gandhi ವಿರುದ್ಧ ಬಿಜೆಪಿಯವರು ಪೋಸ್ಟರ್ ವಾರನ್ನ ಶುರು ಮಾಡಿದ್ದು ರಾಜಕೀಯವಾಗಿ ದೊಡ್ಡ ಸಮರ ಶುರುವಾಗಿದೆ.
ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿ ಇಪ್ಪತ್ತಾರು ಅಮಾಯಕ ಜನರನ್ನ ಕೊಂದ ವಿಷಯ ಈಗಲೂ ರಾಜಕೀಯವಾಗ್ತಿದೆ. ಬಿಜೆಪಿ ಕಾಂಗ್ರೆಸ್ ನಾಯಕರ ಮಧ್ಯೆ ವಾಕ್ಸಮರ ನಡೀತಾನೇ ಇದೆ. ಪ್ರಧಾನಿ ಮೋದಿಗೆ ಉಗ್ರರ ದಾಳಿ ಬಗ್ಗೆ ಗೊತ್ತಿತ್ತು, ಆದ್ರೂ ಭದ್ರತೆ ಕೊಡ್ಲಿಲ್ಲ ಅಂತ ಮಲ್ಲಿಕಾರ್ಜುನ ಖರ್ಗೆ ಗಂಭೀರ ಆರೋಪ ಮಾಡಿದ್ರು. ಇಷ್ಟೇ ಅಲ್ಲ, ಪಾಕಿಸ್ತಾನಕ್ಕೆ ನುಗ್ಗಿ ಉಗ್ರರನ್ನ ಸದೆಬಡಿದು ಬಂದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಚುಟ್ಪುಟ್ ಯುದ್ಧ ಅಂದ್ರು. ವಿಜಯನಗರದಲ್ಲಿ ನಡೆದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷದ ಸಮರ್ಪಣಾ ಸಂಕಲ್ಪದಲ್ಲಿ ಖರ್ಗೆಯವರು ಆಡಿದ ಈ ಮಾತು ಮತ್ತೆ ವಿವಾದ ಎಬ್ಬಿಸಿದೆ.
ಆ ಪಹಲ್ಗಾಂವ್ನಲ್ಲಿ ಇಪ್ಪತ್ತಾರು ಜನ ಜನರದ ಕೊಲೆ ಆಯ್ತು. ಯಾಕೆ ಕೊಲೆ ಆಯ್ತು? ಯಾಕಂದ್ರೆ ಮೋದಿ ಸರ್ಕಾರ ಅಲ್ಲಿ ಸೆಕ್ಯೂರಿಟಿ ಕೊಟ್ಟಿಲ್ಲ. ಹದಿನೇಳನೇ ತಾರೀಕು ನೀವು ಕಾಶ್ಮೀರಕ್ಕೆ ಹೋಗ್ತಕ್ಕಂಥ ಪ್ರೋಗ್ರಾಮವನ್ನ ಕ್ಯಾನ್ಸಲ್ ಮಾಡುವಾಗ ನೀವು ಯಾಕೆ ಈ ಟೂರಿಸ್ಟ್ ಅನ್ನ ಪೊಲೀಸರ ಮುಖಾಂತರ ಯಾಕೆ ಹೇಳಲಿಲ್ಲ? ನಮ್ಮ ಈಗೇನು ನಾವು ಹೆಚ್ಚು ಕಡಿಮೆ ಚುಟ್ಪುಟ್ಟು ಯುದ್ಧಗಳು ನಡೆದಿವೆ. ಪಾಕಿಸ್ತಾನ್ ಕೆಲಸ ಅಂತೂ ಯಾವಾಗಲೂ ನಮ್ಮ ಭಾರತ ದೇಶ ಮೇಲೆ ಗೂಬಿ ಕೂಡಿಸ್ತಕ್ಕಂಥದ್ದು.
ಪ್ರಧಾನಮಂತ್ರಿಗಳನ್ನ ಟಾರ್ಗೆಟ್ ಮಾಡಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಆಡಿದ ಮಾತು ವಿವಾದ ಎಬ್ಬಿಸಿದೆ. ಇನ್ನೊಂದು ಕಡೆ ಬಿಜೆಪಿ ನಾಯಕ ಅಮಿತ್ ಮಾಳವೀಯ ಲೋಕಸಭೆ ವಿಪಕ್ಷ ನಾಯಕ Rahul Gandhi ಸಾಮಾಜಿಕ ಜಾಲತಾಣಗಳಲ್ಲಿ ಎರಡು ಫೋಟೋಗಳನ್ನು ಹಾಕಿ ಅವಹೇಳನ ಮಾಡಿದ್ದಾರೆ. ಒಂದು, ಆಪರೇಷನ್ ಸಿಂಧೂರದಲ್ಲಿ ಭಾರತೀಯ ಸೇನೆಯ ಎಷ್ಟು ಯುದ್ಧ ವಿಮಾನಗಳು ನಾಶವಾಗಿವೆ ಅಂತ ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಟ್ಟಿಲ್ಲ ಬಿಜೆಪಿ. ಅದರ ಬದಲು ಪಾಕಿಸ್ತಾನದ ವಕ್ತಾರನಂತೆ ಭಾರತಕ್ಕೆ ಡ್ಯಾಮೇಜಿಂಗ್ ಹೇಳಿಕೆ ನೀಡುತ್ತಿರುವ Rahul Gandhi ಆಧುನಿಕ ಯುಗದ ಮೀರ್ ಜಾಫರ್ ಅಂತ ಟೀಕೆ ಮಾಡಿದೆ. ಇನ್ನೊಂದು ಫೋಟೋದಲ್ಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ Asim Munir ಹಾಗೂ Rahul ಗಾಂಧಿಯ ಅರ್ಧ ಮುಖದ ಫೋಟೋ ಹಾಕಿ ವಿವಾದ ಎಬ್ಬಿಸಿದ್ದಾರೆ. Rahul Gandhi ಪಾಕಿಸ್ತಾನದ ಹಿತೈಷಿ, ಭಾರತದ ಪ್ರಾಬಲ್ಯವನ್ನ ಸ್ಪಷ್ಟವಾಗಿ ಪ್ರದರ್ಶಿಸಿದ ಆಪರೇಷನ್ ಸಿಂಧೂರ್ಗಾಗಿ ಪ್ರಧಾನಿಯನ್ನ ಅಭಿನಂದಿಸಿಲ್ಲ. ಬದಲಾಗಿ ನಾವು ಎಷ್ಟು ಜೆಟ್ಗಳನ್ನ ಕಳೆದುಕೊಂಡಿದ್ದೇವೆ ಅಂತ ಪದೇ ಪದೇ ಕೇಳುತ್ತಾರೆ. ಆದರೆ ಪಾಕಿಸ್ತಾನದ ವಾಯುನೆಲೆಗಳಲ್ಲಿ ನಮ್ಮ ಸೈನಿಕರು ಎಷ್ಟು ವಿಮಾನಗಳನ್ನ ನಾಶಪಡಿಸಿದ್ರು ಅಂತ ಒಮ್ಮೆಯೂ ವಿಚಾರಿಸಿಲ್ಲ ಅಂತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿದ್ದಾರೆ.
ಪಹಲ್ಗಾಮ್ ದಾಳಿ ಹಿಂದೆ ಭದ್ರತಾ ವೈಫಲ್ಯ ಇದೆ ಅನ್ನೋದು ಕಾಂಗ್ರೆಸ್ಸಿಗರ ನೇರ ಪ್ರಶ್ನೆ. ಈ ಪ್ರಶ್ನೆಗೆ ಸೇನಾಪಡೆ ಉತ್ತರಿಸಿದೆ. ಆದ್ರೆ ಪ್ರಧಾನಮಂತ್ರಿ ಮೋದಿಯವರೇ ಉತ್ತರಿಸಲಿ ಅನ್ನೋದು ಖರ್ಗೆ, Rahul Gandhi ಒತ್ತಾಸೆ. ಆದ್ರೆ ಕಾಂಗ್ರೆಸ್ಸಿಗರನ್ನ ಟೀಕಿಸೋ ಭರದಲ್ಲಿ ಬಿಜೆಪಿಯ ಕೆಲ ನಾಯಕರು Rahul Gandhi ಬಗ್ಗೆ ಚಿತ್ರ ವಿಚಿತ್ರ ಪೋಸ್ಟ್ ಹಾಕಿ ಕಾಂಗ್ರೆಸ್ಸಿಗರಿಗೂ ಆಹಾರ ಆಗ್ತಿದ್ದಾರೆ. Bureau report, news eighteen.